ಹಲೋ ಗೈಸ್, ಬುಲ್ಸ್ನ ನಂಬರ್ ಒನ್ ರೈಡರ್ ಈಗ ಕಬಡ್ಡಿಗೆ ವಿದಾಯ ಹೇಳ್ತಾರೆ. ಯಾರಪ್ಪ ಆ ಸ್ಟಾರ್ ರೈಡರ್ ಅಂತ ಕೇಳೋದಾದರೆ ನೋಡ್ಬೋದು. ಸೀಸನ್ ಫಸ್ಟ್ ಮತ್ತು ಸೆಕೆಂಡ್ ಸೀಸನಲ್ಲಿ ಇವರು ಬುಲ್ಸ್ ತಂಡದ ಪರ ಆಡಿದರು. ಯಾರಪ್ಪ ಅಂದರೆ ಅಜಯ್ ಠಾಕೂರ್. ಅಂದರೆ ಮೆಲ್ಬೋರ್ನಲ್ಲಿ ನಿನ್ನೆ ಏನಪ್ಪ ಅಂದರೆ Kabaddi ಆಡುವಾಗ ಇವರು ಮುಕ್ತಾಯದ ಬಳಿಕ ಬುಲ್ಸ್ ಅಂದರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಇವರು ಗುಡ್ ಬೈ ಹೇಳಿದರು. ಬಟ್ ಬುಲ್ಸ್ ತಂಡಕ್ಕೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಆಡಿದರು. ನಂತರ ಪುಣೇರಿ ಪಲ್ಟನ್ನಲ್ಲಿ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳಕ್ಕೆ ಆಡದೆ ತಮಿಳ್ ತಲೈವಾಸ್ ತಂಡದ ಪರ ಎರಡು ಸಾವಿರದ ಹದಿನೇಳು ಮತ್ತು ಇಪ್ಪತ್ತರಲ್ಲಿ ಆಡಿದರು. ಕೊನೆಯ ಪಿ ಕೆ ಎಲ್ನಲ್ಲಿ ಏನಪ್ಪ ಅಂದರೆ ದಬಾಂಗ್ ದಿಲ್ಲಿ ತಂಡಕ್ಕೆ ಇವರು ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತ ಎರಡರಲ್ಲಿ ಆಡಿದರು. ಒಟ್ಟಾರೆಯಾಗಿ ಇವರು Bengaluru bulls, ಪುಣೇರಿ ಪಲ್ಟನ್, ತಮಿಳ್ ತಲೈವಾಸ್, ದಬಾಂಗ್ ದಿಲ್ಲಿ ತಂಡದ ಪರ ಇವರು ಆಡಿದರು. ಬಟ್ ಇವರ ರೆಕಾರ್ಡ್ ನೋಡ್ತಾ ಹೋದರೆ ಇಲ್ಲಿ ಸೀಸನ್ ಒನ್ನಲ್ಲಿ ಇವರು ಹದಿನೈದು ಪಂದ್ಯದಲ್ಲಿ ಬುಲ್ಸ್ ತಂಡಕ್ಕೆ ನೂರ ಇಪ್ಪತ್ತೆರಡು ರೈಡಿಂಗ್ ಪಾಯಿಂಟನ್ನು ಕೂಡ ಗಳಿಸಿಕೊಂಡರು. ಅಂದರೆ ಐದು ಟ್ಯಾಕಲ್ ಪಾಯಿಂಟ್ ಬುಲ್ಸ್ ತಂಡದ ಪರ ಇವರು ಪಡ್ಕೊಂಡಿದ್ರು. ಬಟ್ ಸೀಸನ್ ಟೂನಲ್ಲಿ ಹದಿಮೂರು ಪಂದ್ಯದಿಂದ ಎಪ್ಪತ್ತೊಂಬತ್ತು ರೈಡ್ ಜೊತೆಗೆ ಒಂದು ಟ್ಯಾಕಲ್ ಪಾಯಿಂಟ್ ಕೂಡ ಇವರು ಪಡ್ಕೊಂಡಿದ್ರು. ಇನ್ನು ಇಂದೋರ್ ಅಂದರೆ ಏಷ್ಯನ್ ಇಂದೋರ್ ಮತ್ತು ಮಾರ್ಷಲ್ ಆರ್ಟ್ಸ್ ಗೇಮ್ಸ್ನಲ್ಲಿ ಗೋಲ್ಡ್ ಮೆಡಲನ್ನು ಎರಡು ಸಾವಿರದ ಹದಿಮೂರರಲ್ಲಿ ಇವರು ಪಡ್ಕೊಂಡ್ರೆ, ಏಷ್ಯನ್ ಇಂದೋರ್ ಗೇಮ್ಸ್ನಲ್ಲಿ ಎರಡು ಸಾವಿರದ ಏಳರಲ್ಲಿ ಗೋಲ್ಡ್ ಮೆಡಲ್ ಪಡ್ಕೊಂಡಿದ್ರು. ಏಷ್ಯನ್ ಗೇಮ್ಸ್ನಲ್ಲಿ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೋಲ್ಡ್ ಮೆಡಲ್ ಪಡ್ಕೊಂಡ್ರೆ, ಏಷ್ಯನ್ Kabaddi ಚಾಂಪಿಯನ್ಶಿಪ್ನಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಕೂಡ ಇವರು ಗೋಲ್ಡ್ ಮೆಡಲಿಸ್ಟ್ ಆಗಿದ್ದರು. ಇನ್ನು ವರ್ಲ್ಡ್ ಕಪ್ ಎರಡು ಸಾವಿರದ ಹದಿನಾರರಲ್ಲಿ ಗೋಲ್ಡ್ ಮೆಡಲ್ ಪಡೆದ ಆಟಗಾರ ಕೂಡ ಇವರು ಆಗಿದ್ದಾರೆ. ಅಂದರೆ ಏಷ್ಯನ್ ಗೇಮ್ಸ್ನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಬ್ರೌಂಜ್ ಮೆಡಲ್ ಕೂಡ ಇವರು ಪಡ್ಕೊಂಡರು. ಇದು ಏನಪ್ಪ ಅಂದರೆ ಇವರ ಸಾಧನೆ ಅಂತ ಹೇಳ್ಬೋದು. ಅಂದರೆ ಇತ್ತೀಚೆಗೆ ಇವರಿಗೆ ಪದ್ಮಶ್ರೀ ಅವಾರ್ಡ್ ಕೂಡ ಇಲ್ಲಿ ಸಿಕ್ಕಿತ್ತು. ಟೀಮ್ ಇಂಡಿಯಾಗೆ ಇವರು ನೂರ ಇಪ್ಪತ್ತು ಪಂದ್ಯದಿಂದ ಹದಿನೇಳು ರೈಡ್ ಮಾಡಿದ್ದಾರೆ. ಅಂದರೆ ನಾನು ಆರುನೂರ ನಲವತ್ತ್ಮೂರು ಸಕ್ಸಸ್ಫುಲ್ ರೈಡ್ ಆದರೆ ಮುನ್ನೂರ ಎಂಬತ್ತ ನಾಲ್ಕು ಅನ್ಸಕ್ಸಸ್ಫುಲ್ ರೈಡ್ ಆಗಿದೆ. ಅಂದರೆ ಆರುನೂರ ಎಪ್ಪತ್ತೆರಡು ಎಫ್ ರೈಡ್ ಕೂಡ ಇವರು ಮಾಡಿದ್ದಾರೆ. But successful raid percentage thirty eight ಆಗಿದೆ. ಇನ್ನು ಅದೇ ಥರ ಟಚ್ ಪಾಯಿಂಟಲ್ಲಿ ಆರುನೂರ ಅರವತ್ತೆಂಟು ಪಡ್ಕೊಂಡ್ರೆ ಬೋನಸ್ ಪಾಯಿಂಟ್ ನೂರ ಇಪ್ಪತ್ತಾರಾಗಿದೆ. ಇನ್ನು ಟೋಟಲ್ ರೈಡ್ ಪಾಯಿಂಟ್ ನೋಡಿದ್ರೆ ಏಳ್ನೂರ ತೊಂಬತ್ತ ನಾಲ್ಕು ರೈಡಿಂಗ್ ಪಾಯಿಂಟನ್ನು ಇವರು ಕೇವಲ ನೂರ ಇಪ್ಪತ್ತು ಪಂದ್ಯದಿಂದ ಪಡ್ಕೊಂಡಿದ್ರು. ಬಟ್ ಸೂಪರ್ ರೈಡ್ ಇಪ್ಪತ್ತ್ಮೂರಾದರೆ ಸೂಪರ್ ಟೆನ್ ಇಪ್ಪತ್ತೊಂಬತ್ತಾಗಿತ್ತು. ಇದು ಏನಪ್ಪ ಅಂದರೆ ಅಜಯ್ ಠಾಕೂರ್ ಅವರ ರೆಕಾರ್ಡ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ.